ಕನ್ನಡದ ಜ್ಯೋತಿ ಕನ್ನಡಿಗನ ಮನ ಮನದಲ್ಲಿ ಬೆಳಗ್ತಾ ಇರುವಂತಹ ದಿವ್ಯ ಜ್ಯೋತಿ ಜ್ಯೋತಿ ಪ್ರಜ್ವಲನೆಯೊಂದಿಗೆ ಭವ್ಯ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ ವೇದಿಕೆಯನ್ನ ಅಲಂಕರಿಸಿದಂತಹ ಪರಮ ಪೂಜ್ಯರು ಎಲ್ಲರೂ ಜೋರಾಗಿ ಚಪ್ಪಾಳೆಯಿಂದ ಬಾಷುವ ಮುಖಾಂತರವಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಮೆರೆಗಣ ತರಬೇಕೆಂದು ಮಾಡ್ತಾ ಇದ್ದೇನೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ನಿತೀಶ್ ಪಾಟೀಲ್ ದೈಹಿಕ ಸಾಮರ್ಥ್ಯ ಇರುವ ಮಕ್ಕಳನ್ನ ಜೋಪಾನ ಮಾಡುವುದು ದೊಡ್ಡ ಆದರೆ ಬುದ್ಧಿಮಾನ್ಯ ಮಕ್ಕಳನ್ನ ಆ ಶಾಲೆಯಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ತಮ್ಮ ಮಕ್ಕಳಂತೆ ಅವರ ಲಾಲನೆ ಪಾಲನೆ ಮಾಡಿ ಸುಮಾರು ವರ್ಷಗಳಿಂದ ಆ ಮಕ್ಕಳ ಸೇವೆಯನ್ನ ಮಾಡ್ತಾ ಇರತಕ್ಕಿಂಟೋ ಅವರ ಸೇವೆ ನಿಜವಾಗಿ ಕೂಡ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು ಅವರನ್ನ ಗುರುತಿಸಿ ಅವರನ್ನ ಹುಡುಕಿ ವೀರರಾಣಿ ಬೆಳವಡಿ ಮಲ್ಲಮ್ಮನ ಪ್ರಶಸ್ತಿಯನ್ನ ಅವರಿಗೆ ನಮ್ಮ ಸರ್ಕಾರ ನೀಡ್ತಾ ಇದೆ ಮತ್ತೊಂದು ಜೋರಾಗಿ ಚಪ್ಪಾಳೆಯನ್ನು ಬಳಸುವ ಮುಖಾಂತರವಾಗಿ ಅವರಿಗೆ ಅಭಿಪ್ರಾಯ ಒಂದು ಬೀಳದ ಬೆಳವಡಿಯ ಆ ಇಪ್ಪತ್ತೇಳು ದಿನಗಳು ಅನ್ನೋಂತಹ ಪುಸ್ತಕ ಬಿಡುಗಡೆ ಆಗ್ತಾ ಇದೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ ಈ ಒಂದು ಬೆಳವಡಿಯ ಇತಿಹಾಸವನ್ನ ಸಾರಿ ಸಾರಿ ಹೇಳುವಂತಹ ಬೀಳದ ಬೆಳವಡಿಯ ಆ ಇಪ್ಪತ್ತೇಳು ದಿನಗಳು ಅನ್ನೋಂತಹ ಪುಸ್ತಕ ಬಿಡುಗಡೆ ರಾಮಣ್ಣ ತಟ್ಟಿ ಲೇಖಕರು ಸಾಹಿತ್ಯ ಲೋಕಕ್ಕೆ ತಮ್ಮದೊಂದು ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಬೀಳದ ಬೆಳವಡಿಯ ಆ ಇಪ್ಪತ್ತೇಳು ದಿನಗಳು ಅನ್ನೋಂತಹ ಕೃತಿಯನ್ನ ಸಮರ್ಪಿಸ್ತಾ ಇದ್ದಾರೆ ಅಭಿನಂದನೆಗಳು ಶ್ರೀಯುತ ರಾಮಣ್ಣ ತಟ್ಟಿ ಅವರಿಗೆ ತಮ್ಮ ಸಾಹಿತ್ಯ ಸೇವೆ ಇದೇ ರೀತಿ ಮುಂದುವರಿಲಿ ಅಂತ ಆಶಿಸ್ತ ಪುಸ್ತಕವನ್ನು ಹೆಚ್ಚು ಮಾಡಿರ್ತಕ್ಕಂಥ ನಮ್ಮೆಲ್ಲ ಸಜ್ಜನ ಬಂಧುಗಳೇ ಶ್ರದ್ಧೆಯ ತಾಯಂದಿರ ಮಾಧ್ಯಮದ ಸ್ನೇಹಿತರೆ ಬಹಳ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಸೇರಿದ್ದೀವಿ ಯಾವ ಈ ನಾಡಿಗಾಗಿ ಹೋರಾಡಿ ತನ್ನ ಕೀರ್ತಿಯನ್ನು ಹೆಚ್ಚು ಮಾಡಿರ್ತಕ್ಕಂಥ ಈ ನಾಡಿನ ಕೀರ್ತಿಯನ್ನು ಹೆಚ್ಚು ಮಾಡಿರ್ತಕ್ಕಂಥ ವೀರರಾಣಿ ಬೆಳವಡಿ ಮಲ್ಲಮ್ಮ ಅವರ ಉತ್ಸವದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೀವಿ ಬಹುಶಃ ಯಾರು ಇತಿಹಾಸವನ್ನು ಅರ್ಥ ಮಾಡ್ಕೊಳ್ತಾರೋ ಅವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯದ ಅನ್ನುವಂಥ ಮಾತು ಹಿರಿಯರು ಹೇಳ್ತಾರೆ ಹೀಗಾಗಿ ಈ ಹಿಂದೆ ನಮ್ಮ ಹಿರಿಯರು ರಾಜ ಮಹಾರಾಜರಿರ್ಬೋದು ಅನೇಕ ಸಂತ ಮಹಾಂತರಿರ್ಬೋದು ಅವರೆಲ್ಲರ ಬಗ್ಗೆ ತಿಳ್ಕೊಳ್ತಕ್ಕಂಥ ಮತ್ತು ಆ ವಿಚಾರಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ಇಂಥ ವೇದಿಕೆಗಳ ಮೂಲಕ ಮನನ ಮಾಡ್ತಾ ನಮ್ಮ ನಾಡಿನ ವೈಭವವನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗಬೇಕಾದಂಥ ಅಗತ್ಯ ಇದೆ ಅಂತೇಳಿ ನನಗೆ ಬ ಅನ್ನಿಸ್ತದೆ ಬಹುಶಃ ನಾವು ಹಿಂದಿನ ದಿನಗಳನ್ನು ನೆನಪು ಮಾಡಿಕೊಂಡ್ರೆ ಅನೇಕ ಶತಮಾನಗಳ ಕಾಲ ನಮ್ಮ ದೇಶ ದಾಸ್ಯದ ಸಂಕೋಲೆಯಲ್ಲಿತ್ತು ಆ ಸಂಕೋಲೆಯನ್ನು ಬಿಡಿಸುವಂಥ ಹಿನ್ನೆಲೆಯಲ್ಲಿ ಅನೇಕ ಮನೆತನಗಳು ಆವತ್ತು ಕರ್ನಾಟಕವನ್ನು ಆಳಿದಂಥ ಅನೇಕ ಮನುಷ್ಯ ರಾಜಮನೆತನಗಳು ತಮ್ಮ ತ್ಯಾಗ ಮತ್ತು ಬಲಿದಾನಗಳ ಮೂಲಕ ಇವತ್ತು ಉದ್ಘಾಟನೆಗಾಗಿ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಇರಣ್ಣ ಕರಡಿ ಅವರು ಇವತ್ತು ಬೈಲೊಂಗಲ್ ನಾಡು ಯಾವ ರೀತಿಯಾಗಿ ಇವತ್ತು ಒಂದು ಹೋರಾಟಗಾರರ ಒಂದು ನಾಡು ಇವತ್ತು ಅನೇಕ ಮಹಿನ್ಯರು ವೀರರು ಇವತ್ತು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಇವತ್ತು ತಮ್ಮ ಪ್ರಾಣವನ್ನೇ ತೈಗಿಸುವ ಮೂಲಕ ಇವತ್ತು ಹೋರಾಟವನ್ನು ಮಾಡಿ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತೆಗೆ ಒಂದು ಕಾರ್ಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು ಅಂಥೇಳಿ ಇವತ್ತು ಅವರೆಲ್ಲ ಹೇಳಿದ್ದಾರೆ ಬಹುಶಃ ವೀರರಾಣಿ ಬೆಳವಣ್ಣನ ಬೆಳವಣಿ ಮಲ್ಲಮ್ಮನ ಬಗ್ಗೆ ನಾನು ಮಾತು ಮಾಡಿದರೆ ತಪ್ಪು ಅನ್ನಿಸುತ್ತೆ ಯಾಕಂತಂದರೆ ಇಲ್ಲಿ ಇರುವಂತಹ ಪ್ರತಿಯೊಬ್ಬರ ಮನದಲ್ಲಿ ಪ್ರತಿಯೊಬ್ಬರ ಹೃದಯದಲ್ಲಿ ವೀರರಾಣಿ ಬೆಳವಡಿ ಮಲ್ಲಮ್ಮನವರು ಇದ್ದಾರೆ ಇವತ್ತು ನಾವು ಯಾಕೆ ಈ ರೀತಿಯಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆಯನ್ನು ಮಾಡಬೇಕು ಅಂತಂದ್ರೆ ಇವತ್ತು ಯಾರು ಇತಿಹಾಸವನ್ನು ತಿಳ್ಕೋತಾರಲ್ಲ ಅವರು ಇತಿಹಾಸವನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದರಲ್ಲಿ ವಿಶೇಷವಾಗಿ ಇವತ್ತಿನ ಯುವ ಪೀಳಿಗೆಗೆ ನಾವು ಇತಿಹಾಸವನ್ನು ತಿಳಿಸುವಂತಹ ಒಂದು ಕೆಲಸವನ್ನು ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಈ ರೀತಿಯಂತಹ ಒಂದು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಸರ್ಕಾರದವರು ಹಮ್ಮಿಕೊಳ್ತಿದ್ದಾರೆ ಒಂದು ನಿಜಗೂ ಬಹಳ ಸಂತೋಷ ಆಗ್ತಾ ಇದೆ ಯಾಕಂತಂದ್ರೆ ಇವತ್ತು ಅನೇಕ ಹೋರಾಟಗಾರರು ಈ ಬೈಲೊಂಗಲ್ ನಾಡಿನಿಂದನೇ ಇದ್ದಾರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು ವೀರರಾಣಿ ಬೆಳವಡಿ ಮಲ್ಲಮ್ಮ ಇರ್ಬೋದು ಶೂರ ಸಂಗೊಳ್ಳಿ ರಾಯಣ್ಣ ಇರ್ಬೋದು ಅಮ್ಟೂರು ಬಾಳಪ್ಪನವ್ರು ಇರ್ಬೋದು ಇವರೆಲ್ಲ ಇವತ್ತು ಬೈಲೊಂಗಲ್ ನಾಡಿನಲ್ಲಿ ಇವತ್ತು ಜನಿಸಿ ಈ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದಂಥ ಜನರು ಇವತ್ತು ವೀರರಾಣಿ ಬಳವಡಿ ಮಲ್ಲಮ್ಮನ ಬಗ್ಗೆ ಹೇಳಿದರು ಇವರು ರಾಮಣ್ಣ ತಟ್ಟಿ ಅವರು ಮಾತನಾಡುವಂಥ ಒಂದು ಸಂದರ್ಭದಲ್ಲಿ ಹೇಳಿದರು ಇವತ್ತು ವೀರರಾಣಿ ಮಹಿ ಮಲ್ಲಮ್ಮ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಿ ಇವತ್ತು ಶಿವಾಜಿಯವರ ಜೊತೆ ಹೋರಾಟವನ್ನು ಮಾಡುವ ಮೂಲಕ ಇವತ್ತು ಅಣ್ಣ ತಮ್ಮ ತಂಗಿಯರು ಈ ಬಾಂಧವ್ಯ ಯಾವ ರೀತಿಯಾಗಿ ಇರಬೇಕಾಗಿತ್ತು ಹೇಳಿ ಅದನ್ನು ಇವತ್ತು ಅವರು ತೋರಿಸ್ಕೊಡುವಂಥ ಒಂದು ಕೆಲಸವನ್ನು ಅವ್ರು ಮಾಡಿದರು ಶ್ರೂತ ರಾಮಣ್ಣ ತಟ್ಟಿಯವರು ವೀರಾಣಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಪುಸ್ತಕವನ್ನು ಬರೆಯುವ ಮೂಲಕ ಇವತ್ತು ಯಾವ ರೀತಿಯಾಗಿ ಆ ಯುದ್ಧದಲ್ಲಿ ಇಪ್ಪತ್ತೇಳು ದಿನಗಳು ಯಾವ ರೀತಿಯಾಗಿ ಇದ್ದು ಅಂತ ಹೇಳಿ ಭಾಳ ಒಂದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅವರು ಆ ಪುಸ್ತಕವನ್ನು ಬರೆದಿದ್ದಾರೆ ಬಹುಶಃ ತಾವೆಲ್ಲ ಆ ಪುಸ್ತಕವನ್ನು ಓದುವ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂಥೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಬಯಸ್ತೇನೆ